ಹ್ಞೂ ನಾವು ಏನಪ್ಪ ನೀವು ನಡ್ರಿ ಬನ್ನಿ ಅಂತ ನಮ್ಗೇನು ಗೊತ್ತದ ಊರು ಎಲ್ಲಿದ ಏನು ಸುದ್ದಿ?
ಅಲ್ಲಿ ಗುಡ್ಡದ ಮೇಲೆ ಒಂದು ಗುಡಿ ಅದ, ಅದು ಏನದ ಅಂದ್ರೆ ವಿಲ್ಲ ಅದ ಅಂತ.
ಚೇತನ, ನಾಳೆ ಲಾಗ್ ಮಾಡಕ್ ನೀವು ಒಂದು ಎರಡು ಮೂರು ಜಾಗವ.
ಹಾಂ.
ಒಂದು ಬುದ್ಧಿವಾರ, ಒಂದು ಅಶ್- ಅಶೋಕನ್ ಸಾಮ್ರಾಜ್ಯ ಇದ್ದಾಗ ಸಿಕ್ಕಿವು.
ಹಾಂ, ಗೊತ್ತಾಯ್ತು ಗೊತ್ತಾಯ್ತು.
ಅದು ಒಂದು ನಮ್ಮ ಗುಡಿ ಒಂದು, ಚಂದ್ರ ಪರಮೇಶ್ವರಿ ಗುಡಿ ಒಂದು.
ಹಾಂ.
ಹಾಂ
ಹ್ಞೂ.
ಮತ್ತು ಅದು ಬಿಟ್ಟು
ಹಾಂ
ನಾಲ್ವಾರು ಕೋರಿ ಸಿದ್ದೇಶ್ವರ ಮಠ
ನಿಂದೊಂದು ಮನಿ ಅದಂದಿಲ್ಲ ಡುಪ್ಲೆಕ್ಸ್, ಅದೊಂದು ಲಾಗ್ ಮೇಡಮ್.
ಐತೆ ಮಚ್ಚ. ಡೂಪ್ಲೆಕ್ಸ್ ಬಗ್ಗೆ ಇನ್ನೂ ನಾಳೆ ಹೇಳ್ತೇನೆ.
ಹಿಂಡಿ ತೋರ್ಸ್ರಿ, ಶೇಂಗಾ ತೋರ್ಸ್ರಿ, ಹಿಂಡಿ ತೋರ್ಸ್ರಿ, ಮೊಸರು ತೋರ್ಸ್ರಿ.
ಏ
Full fit bro.
ಇನ್ನೇನು ಸ್ವಲ್ಪ ಉಳ್ದದ. ಹೆಂಗ ಅನಸ್ತು ಈಗ ಹೇಳ್ಬಿಡು, ಈಗ ಹೇಳ್ಬಿಡು.
ತಿಂಡಿ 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 ಗೇಮ್ ಇದು.
ಹಾಂ, ತಿಂಡಿ ಮಂದಿ ನಾವು.
ಪ್ಯಾಟೆ ಮಂದಿ ಕಾಡಿಗೆ ಬಂದ್ರು.
ಸೊ ಹಾಯ್ ನಮಸ್ಕಾರ ನಮ್ಮೆಲ್ಲ ಅಣ್ತಂದವರಿಗೆ. ನಾ ಇವತ್ತ ಸನ್ನತಿ ಹೋಲತ್ತೀವಿ ನಮ್ಮ ಮಂಜುನೇಶ್ ಗುರು ಅವ್ರ ಊರ ಸಂಕ್ರಾಂತಿ ಸಲಕ. ನಾನು ನಮ್ಮ ಶರಣು ಪಾಟೀಲ ಮತ್ತು ನಮ್ದು ಮಂಜುನೇಶ್ ಗುರು.
ಎದಕ್ಕೆ ಹೊಂಟಿವಪ್ಪ ಅಂದ್ರ ಸಂಕ್ರಾಂತಿ ಹಬ್ಬದ ಸ್ಪೆಷಲ್ ಸರಕ. ಅದು ಏನಪ್ಪಾ ಅಂದ್ರ ಹೊಲ್ದಾಗ ಹೋಗಿ ಏನೋ ಊಟ ಮಾಡೋದು ಭಾಳ ದಿನ ಆಯ್ತು ನಾವು ಮಾಡಿಲ್ಲ ಹಂಗ. ಅದ್ರ ಸಲಕ ಹೊಂಟಿವಿ. ಜರ ಏನು ಸ್ಪೆಷಲ್ ಇರ್ತಂತ ನೋಡ್ಲಕ್ಕ. ಇದಾರೆ ವ್ಲಾಗ್ ಎರಡು ದಿನದ ವ್ಲಾಗ್ ಇರ್ತದ. ಎರಡು ದಿನದ ವ್ಲಾಗ್ ಅಂದ್ರೆ ನೋಡ್ರಿ ಜಗಳ ಅಂತವೆಲ್ಲ ಕಾಮನ್ ಆತವೆ. ಜಗಳನ ಆಗಿರ್ತಾವ, ಎಷ್ಟು ದೋಸ್ತರು ಎಷ್ಟು ಕ್ಲೋಸ್ ಹೋದ್ರು ಒಂದ್ ಏನಾರ ಬರ್ತಾವ, ಅವೆಲ್ಲನೂ ವ್ಲಾಗ್ದಾಗ ತೋರಿಸ್ತೀವಿ, ಯಾರ್ದು ಬಿಡಲ್ಲ.
ಈ ಒಂದ್ ಲಾಗ ನೀವು ಜರನ ಸ್ಕಿಪ್ ಮಾಡ್ಲಾರ್ದೆ ನೋಡಪ್ಪ, ಅದ ಫುಲ್ ಕಾಮಿಡಿ ಅದ, ಫುಲ್ ಎಂಟರ್ಟೈನ್ಮೆಂಟ್ ಅದ, ಎಂಡ್ ತನಕ ನೋಡ್ರಿ.
ಒಂದೊಂದು ಒಂದೊಂದು ಡೈಲಾಗ್ಗಳು ಬೆಂಕಿ ಬಬಲಾದಿ ಇರ್ತಾವ ಒಳಗ ನೋಡ್ರಿ. ಪಂಚ್ ಲೈನ್ಗಳು ಭಾರಿ ಕೊಡ್ತಿರ್ತೀವಿ, ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ.
ಅಣ್ಣ welcome to ವಾಡಿ. ಬಾ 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 ಬಾ
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
Hi hi bro, hi ಅಣ್ಣ, nice to meet you.
Thank you so much ಅಣ್ಣ. ಇಲ್ಲ
ಮಾಂಜಿ ಒಳಗೆ ಮನ್ಸಡಿ ಆಗ್ಯದ.
ನಂದೂರಾಗ ಕುಂತೀವಿ, ಸಿಗರೇಟ್ ಹೊಂಟಿವಿ, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ,
ಓ ಮಾಡಿ ತಿನ್ನೋರ ತಿನ್ನು.
ಸಿಗರೇಟ್ ಸೇದೀನಿ ನಾ ಸೆವೆನ್ ಕುಡ್ದೀನಿ, ಓ
ಇದನ್ನೇ ಇಲ್ಲಲ್ಲ.
ಅದೇ ಮೈ ತಗೊಂಡಿದ್ದಿಲ್ಲ ನೀ ಕಟಿಂಗ್ ಮಾಡಿಸ್ಕೊ. ಎಷ್ಟು ಕೊಟ್ಟಿದ್ದಿ? ಇನ್ನೊಂದು ಐವತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಟರೆ ಚಲೋ ಮಾಡ್ತೀನಿ ನಾನು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಏ ಟಿಶ್ಯೂ ಪೇಪರ್ ತೊಂಬತ್ತೇಳು.
ಏಯ್ ಹಂಗೆ ಹೊರಸ್ಕೊ.
ಸಿಗರೇಟ್ ಸೇದೀನಿ ನಾ ಸೆವೆನ್ ಕುಡ್ದೀನಿ, ಓ
ಕಚ್ತಿನೋಣ ಕಚ್ತಿನೋಣ ನೋಡ್, ಪಕ್ಕ
ಹಾ
ಬೇಡ ಅಂದೆ.
ಮಜಾಕಲ್ಲ ಇಟ್ಟದ ಇಲ್ಲಿ ತೊಗೊಂಡು ಮೋಸ್ತಿನ ಹೊಡಿತಾ
ಯಾವ್ದು ಬರ್ತೀನಿ ನೋಡಿ ಇದು ಹಿಂಗ್ ಗಿಡಕ್ಕೆಲ್ಲ ಸಿಗರೇಟ್ ಸೇದೀನಿ ನಾ ಸೆವೆನ್ ಕುಡ್ದೀನಿ ಅನ್ನೋಣ ಆಡ ಬಂದ್ಬಿಡು. ಚಪ್.
ಗುರು ಎಡ್ಸ್ ಮಾಡ್ಕೊಳತ್ತಾನು
ಅವ ಆದಿಯನ ಅಪ್ಪಿ.
ಬಾಜುನ್ ಏನು ಇದ್ದು ತಮ್ಮ.
ಹೌದಾ ಮಚ್ಚ, ಒಂದ್ ಎರಡು ಫೋಟೋ ತೆಗಿ.
ವಾಡಿದಾಗ ಇದು ಯಾವ ದಾಬಾ ಮಸ್ತ್ ಇತ್ತು, ಭಾರಿ ಇತ್ತು ಬಿಡು.
ಏನಪ್ಪಾ ಅಂದ್ರೆ ಮ್ಯಾಟ್ರ, ಇಲ್ಲಿ ಬಂದ್ವಿ ದಾಬಾಕ. ಏನೇ ಏನೇ ಇನ್ನೊಂದು ವ್ಲಾಗ್ ಮಾಡ್ತೀವಿ ಅಣ್ಣ, ಎಲ್ಲರದು ಬರೀ ಪ್ರಮೋಟ್ ಮಾಡ್ದಂಗೆ ಆಗ್ಬಾರ್ದು, ಪಾಸಿಟಿವ್ ನೆಗೆಟಿವ್ ಎಲ್ಲನೂ ಹೇಳ್ಬೇಕು.
ಹಾಂ ಹಾಂ
ಇಲ್ಲಿ ಒಂದು ಡೈರೆಕ್ಟ್ ನಿಮ್ಗೆ ಹೇಳ್ಬೇಕಂದ್ರೆ, ಪಾಸಿಟಿವ್ ಹೇಳ್ಬೇಕಂದ್ರೆ ಇಲ್ಲಿ ನಾನ್ ವೆಜ್ ಚಲೋ ಅದು ಊಟ, ವೆಜ್ದಾಗ ಪಾಸಿಟಿವ್ ಏನೋ ಅಂತ ಪರಿ ವೆಜ್ದಾಗ ಚಲೋ ಇಲ್ಲ ಊಟ.
ವೆಜ್ ತಿಂದೇ ಇಲ್ಲ ನಾವು,
ಸೀರಿಯಸ್ ಹೇಳ್ತೀನಿ, ನಾ ವೆಜ್ ತಿಂದಿನಿ ಅದಕ್ಕೆ ಚಲೋ ಇಲ್ಲ ಅಂತ ಹೇಳ್ತೀನಿ, ಚಲೋ ಇಲ್ಲ.
ವೆಜ್
ಏನೂ ತಿಂದಿಲ್ಲ ವೆಜ್,
ನನ್ ದೂರಮ್ಮ
ಎಲ್ಲ ಚಿಕನ್ ಆಯ್ತು.
ಆಡಿಸ್ಬೇಡ ಜರ, ಸುಮ್ಮಿರು
ಕರೆ ಅದ.
ನಂದು
ಕಿಲಿ
ಒಂದ್ ಹೇಳತ್ತೆ ಒಂದ್ ಹೇಳು.
ಸ್ವಲ್ಪ ಸುಮ್ಮಿರು.
ವೆಜ್ ಬಿರಿಯಾನಿ ತೊಗೊಂಡೋಗಿ ಆ ಬೀಚ್ ದಂಡಿದಾಗ ಕೂತ್ ತಿನ್ನದ, ಅದಾದ್ಮೇಲೆ ಕಮೆಂಟ್ ಕೊಡು.
ಏ ಅಣ್ಣ, ಇನ್ನೇ ಅದು ತಿಂದೇವಲ್ಲ ರೈಸ್ ಟೇಸ್ಟ್ ಇತ್ತು, ಉಪ್ಪಿತ್ತು ಉಪ್ಪಿತ್ತು.
ಯಾವ್ದು ಇದು ಉಪ್ಪು ಇದ್ದಿದ್ದಿಲ್ಲ ಅದ್ರಾಗ, ಉಪ್ಪು ಇದ್ದಿದ್ದಿಲ್ಲ ಸುಳ್ಳಲ್ಲ.
ಹ್ಞೂ ರೈಟ್, ಇದೇ ಹೇಳತ್ತೀನಿ, ಸುಮ್ಮಿರು ಜರ.
ಯಾವ ಉಪ್ಪ? ನಮ್ಮ ಬೀಚ್ ಹತ್ರ ಐತೆ ಬೇರೆ.
ಸರ್ ಒಂದು ನಿಮಿಷ, ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕೋಬೇಡ್ರಿ. ನಾನು ಒರಿಜಿನಲ್ ಲ್ಯಾಂಗ್ವೇಜನ್ನು ಮಾತಾಡ್ತೀನಿ, ಡೈಲಿ ಮಾತಾಡೋದು ಸ್ವಲ್ಪ ಭಾಳ ಇರ್ತದೆ ಒಂದಿಷ್ಟು ಮಂದಿ, ತಲೆ ಕೆಡ್ಸ್ಕೊಬಾರ್ದು ಅಷ್ಟೇ.
ನಂದೂರಮ್ಮ ಲಾಸ್ಟ್
ಲೈಫ್ ಹೆಂಗಿರ್ತಂದ್ರೆ ಮೂವ್ ಆನ್, ಕಂಟಿನ್ಯೂಸ್ ಮುಂದೆ ಹೋಗ್ತಿರ್ತದ.
ಲೈಫ್ ಹೆಂಗಿರ್ತಂದ್ರ ಉಪ್ಪ ಉಷ್ಣ ಗಿಷ್ಣ ಎಲ್ಲ ಬರಬರ ಇರ್ಬೇಕು.
ಉಷ್ಣಾಲಿ ಸರಿ ಅಲೆ ಏ ಬ್ಯಾ, ಅದು ಅದ ಕಂಟೆಂಟ್ ಅದು ಲೀಕ್ ಆಗ್ತದ,
ಬೀಳೋದು. ಏ ಇದು ಅದೇ ಒಂದು ವಾರ ಆದ್ಮೇಲೆ ಎರಡು ವಾರ ಆದ್ಮೇಲೆ ಬರ್ತದೆ ಇದು. ಅದು ಎರಡು ವಾರ
ಅದು ವೈಬ್ ಇದ್ದಾಗ ಆಡತ್ ಬಾ.
ನಂದರ ಅಲ್ಲಿ ಹಡಬ್ದು ಅಲ್ಲಿ. ಬಾಯ್ ದಿನೇಶ್ ಬಾಯ್, ದಿನೇಶ್ ಮಹೇಶ್ ಸುರೇಶ್ ಬಾಯ್. ಅಗಳೇ ಕಂಡಿಲ್ಲ ಹುಲಿ ಬಾಯ್. ಏಯ್ ಬಾರೋ ನೀ. ಸೊ ಈಗ ಸನ್ನತಿ ಹೋಲತ್ತೀವಿ. ಸನ್ನತಿ ಇಲ್ಲಿ ನಾಲ್ವರ್ ಅಂತ ಊರದಲ್ಲ, ಇವ್ರಾಗ ಟ್ರೈನ್ ಹೋಲತ್ತ. ಅದಕ್ಕೆ ಇದಕ್ಕೇನಂತಾರ,
ಇಲ್ಲ.
ಅಲ್ಲಿ ಗುಡ್ಡದ ಮೇಲೆ ಒಂದು ಗುಡಿ ಅದ, ಅದು ಏನದ ಅಂದ್ರೆ ವಿಲ್ಲ ಅದ ಅಂತ.
ಬರೀ ಇಂಥದೆಯಾ.
ಚೇತನ, ನಾಳೆ ಲಾಗ್ ಮಾಡಕ್ ನೀವು ಒಂದ್ ಎರಡು ಮೂರು ಜಾಗವ.
ಹಾಂ ಹಾಂ
ಒಂದು ಬುದ್ಧಿವಾರ, ಒಂದು ಅಶೋಕನ್ ಸಾಮ್ರಾಜ್ಯ ಇದ್ದಾಗ ಸಿಕ್ಕಿವು ಅದು ಒಂದು.
ಗೊತ್ತಾಯ್ತು ಗೊತ್ತಾಯ್ತು. ಹಾಂ
ನಮ್ಮ ಗುಡಿ ಒಂದು, ಚಂದ್ರ ಪರಮೇಶ್ವರಿ ಗುಡಿ ಒಂದು.
ಹಾಂ
ಹ್ಞೂ
ಮತ್ತು ಅದು ಬಿಟ್ಟು
ಹಾಂ,
ನಾಲ್ವಾರು ಕೋರಿ ಸಿದ್ದೇಶ್ವರ ಮಠ
ನಿಂದೊಂದು ಮನಿ ಅದಂದಿಲ್ಲ ಡುಪ್ಲೆಕ್ಸ್, ಅದೊಂದು ಲಾಗ್ ಮಾಡಮ್ಮ.
ಐತೆ ಮಚ್ಚ. ಡೂಪ್ಲೆಕ್ಸ್ ಬಗ್ಗೆ ಇನ್ನೂ ನಾಳೆ ಹೇಳ್ತೀನಿ, ಇವತ್ತು ಸಾಕು.
ಹ್ಞೂ ಹೌದಾ?
ಸರ್ಪ್ರೈಸ್ ಇರ್ಬೇಕಲ್ಲ ನಿಂಗೆ ಗೊತ್ತಾ?
ಹಾ ಹಾ,
ಸರಪಳಿ ಸರಪಳಿ ಇರ್ಬೇಕಲ್ಲ.
ಡೂಪ್ಲೆಕ್ಸ್ ಅಂದಾಗ ನಿನ್ ತಲೆಯಲ್ಲಿ ಏನ್ ನೋಡುತ್ತೆ? ಈ ಕಡೆ ಒಂದ್ ಈ ಕಡೆ ಒಂದ್ ಗಿಡ ಏನ
ಸುಪ್ಲೆಕ್ಸ್ ಸಿಟಿ ಆ ಕಡೆ ಈ ಕಡೆ ಇಲ್ಲ. ನಂದೂರ ನಿಂತೀನಿ ಸಿಗರೇಟ್ ಹೊಡಿತೀನಿ, ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ನೀ ಹೇಳಮ್ಮ.
ನಂಗಿಲೆ ನಿಂತಿಲೆ ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ ಆ ಆ ಆ ಆ ಆ ಆ ಆ ಆ ಆ ಬಂತು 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 ಬಂತು.
ಟ್ರೈನ್ ಸೌಂಡ್ ಭಾರಿ ಬತ್ತ.
ಹಾ
ಏನವ ಇದು?
ಕಲ್ಲಿದ್ದಲು ಕಲ್ಲಿದ್ದಲು
ಟೂ ಕೇಸ್ ಬ್ರೋ.
ಕಲ್ಲಿದ್ರ ಮತ್ತೇನು ಏನೋ
ನಾವು ಇದ್ದಿಲು ಕಲ್ಲು.
ಕಲ್ಲಿದ್ದಲು ಯಾವ ಇವು ಇವೆಲ್ಲ?
ಯಾವ ಇವೆಲ್ಲ?
ನಾವು ಅಮೆರಿಕದಲ್ಲಿ ಸಿಗ್ತೀವಿ, ಬೈ ಮಿಸ್ಟೇಕ್ ನಿಮಗೂ ಸಿಕ್.
ಏನದು ಕಲ್ಲು? ಏನೇನ
ಇದ್ದಿಲು ಕಲ್ಲು
ಇದ್ದಲು ಆದ್ಮೇಲೇನು?
ಕಲ್ಲು.
ಇವ್ರಿಗೆ ಇಪ್ಪತ್ತು ಸಲ ಬಂದಿದ್ರು ಬಿಟ್ಟು ಹೋಗ್ಲಕ್ಕ.
ಹ್ಞೂ ನಾವು ಏನಪ್ಪ ನೀವು ನಡ್ರಿ ಬನ್ನಿ ಅಂತ ನಮ್ಗೇನು ಗೊತ್ತದ ಊರು ಎಲ್ಲಿದ ಏನು ಸುದ್ದಿ?
ಅಲ್ಲ, ಇಲ್ಲಿ ಎರಡು ಮೂರು ರೋಡವ, ಎಲ್ಲ ನಾವು ಎಲ್ಲ ನಾವು ಅಂತ ಗೊತ್ತೋಗಲ್ಲ.
ಈ ಕಡೆ ಬಂದು ನೋಡುವ ಇವು ಎಲ್ಲಿ ಹೊಂಟ್ರೇನು?
ಈ ಬಸ್ ಸನ್ನತಿ ಬಸ್ ನಿಲ್ದಾಣ ಬಲ್ಲಿ ಬಂದಿದ್ವಿ. ಬಸ್ ಸ್ಟ್ಯಾಂಡ್ ಬಲ್ಲಿ ಯಾಕಡೆ ಹೋಗ್ಯಾರೋ ಇವರು, ನಾವು ನಮ್ಗೆ ಗೊತ್ತಿದ್ದವ್ರಂಗ.
ಇಲ್ಲಿ ಬಸ್ ನಿಲ್ದಾಣ ಕೂಡೋದ್ಲಕ್ ವ್ಯವಸ್ಥೆ ಮಾಡ್ರ ಅದೆಲ್ಲ.
ಹಾಂ
ಅಯ್ಯೋ ಗಾಡಿ ಕಲಾಸ್ ಮಾಡಿ ನೀವು ಹೇಳ್ರಿ ಹೆಂಗ್ರಿ?
ಖಲಾಸ್.
ಗುಡಿ ಎಲ್ಲ ನೀನು ಸುಮ್ಮನೆ ಗುಡಿ ನನ್ಗೆ ಹೆಂಗೆ ನಾ ಈ ಊರಾಗ ಬಂದು
ಏ ಈ ಊರಿಗೇನೋ ಒಂದು ಶಂಬರ್ ಸಲ ಬಂದೀವೇನೋ. ಹಾಂ ರೀ, ಆರಾಮ್ ನೀವ್ರಿ?
ಆರಾಮಣ್ಣ. ಹಾ ಆರಾಮ.
ಬರ್ರಿ.
ನಡೂರಾಗ ಕಡದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಕಾಣಗೊಡನ್ ಕುಲ ಅಲ್ಲ. ಆ ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ. ಗುಡಿ ಸಲಕ್ ಡೆವಲಪ್ ಆಯ
ಹಾ, ಗುಡಿ ಸಲಕನು ಸ್ವಲ್ಪ ಖರ್ಗೆ ಅವ್ರ ಫೇವ್ರೇಟ್ ಊರು ಇದು.
ಹತ್ತತ್ತಪ್ಪ. ಹಾ
ಓಹೋ. ಸೊ ಈಗ ಇವತ್ತ ಮಕರ ಸಂಕ್ರಾಂತಿ ಅದ, ಅದೇ ಒಂದು ಖುಷಿದಾಗ ನಾವೆಲ್ಲರೂ
ಇನ್ನ ಜಳಕ ಮಾಡಿಲ್ಲ.
ಜಳಕ ಮಾಡಿಲ್ಲ. ನಮ್ದು ಗುರುವರವ್ರ ಮಂಜುನೇಶ್ ಗುರುವರವ್ರ ಸನ್ನತಿ. ಇಲ್ಲಿ ಸೀದಾ ಎಲ್ಲಿಗೆ ಹೊಲತ್ತಿ ಅಪ್ಪಚ್ಚನ?
ಹೊಳಿಗೆ ಹೋಗಿ ಹೊಳಿಗೆ ಹೊಳಿಗೆ ಜಳಕ ಮಾಡಿ ಅದು ಏಳು ಇದು ಏನೇನ ಅಂತಾರಲ್ಲ ಅದು ಅರಿಶಿಣ ಇದು ಹಚ್ಕೊಂಡು ಜಳಕ ಮಾಡಿ ಎಳ್ಳು ಬೆಲ್ಲ ಅಲ್ಲ, ಎಳ್ಳು ಬೆಲ್ಲ ಒಬ್ರಿಗೊಬ್ರಿಗೆ ಕೊಟ್ಟು ಊಟ ಮಾಡಿ ನಾಲ್ಕು ಒಳ್ಳೆ ಮಾತುಗಾಡಿ ಬರ್ಬೇಕಂತ ಹೊಂಟೀವಿ.
ಎದಕ್ಕ ಹೇಳು. ಹಾಂ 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 ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ.
ಮಾತಾಡೋಣ
ಬಾಯಿ ಬಿಟ್ರೆ ಬೇರೆ ಬೇರೆ ಬರ್ತಾವಲ್ಲ.
ನೋಡ್ರಿ. ಕೆಲವೊಬ್ರು ಬಾಯಿ ಹಂಗೆ ಇರ್ತದೆ, ಏನು ಮಾಡ್ಲಕ್ಕೆ ಬರಲ್ಲ.
ಹಾಂ
ಏನದ ಪ್ರಕೃತಿ ನಿಯಮ ಅದ, ಎಲ್ಲರೂ ಒಂದೇ ಥರ ಇಲ್ಲ, ಐದು ಭಾಳ ಸಮಯ ಇರಲ್ಲ.
ಹಾಂ ಹಾಂ
ಹಂಗಾಗಿ ಮತ್ತೆ ಯಾಕೋ ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೋತು.
ವರ್ಷನೂ ಮಕರ ಸಂಕ್ರಾಂತಿ ಇದ್ದಾಗ ಮನ್ಯಾಗ ಮಾಡ್ತೀವಿ ಅದು ಜಳಕ. ಗಣಸ್ ಮಕ್ಳು ಭೋಗಿ ಏನು ಇರ್ತದಲ್ಲ.
ಹಾಂ
ಈ ವರ್ಷ ಹೊಳ್ಯಾಗ ಹೊಳಿಗೆ ಹೋಗಿ ಮಾಡ್ಲತ್ತೀವಿ.
ಹೊಳಿಗೂ ಮಾಡ್ಲತ್ತಿ. ಇದ್ರ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ ಮಂಜುನೀಶ್ ಗುರು
ಅದು ಹೊಳ್ಯಾಗೆ ಗುರು ನಮ್ಮ ಜೀವ ತಿಂದು ಕರ್ಕೊಂಬಂದನ.
ಕರ್ಕೊಂಬಂದಾನ.
ಕರ್ಕೊಂಬಂದಿದ್ದಕ್ಕೆ ವರ್ತ್ ಆಗ್ಯದ ಅನಸ್ತದ ಇನ್ನ. ಯಾಕಂದ್ರೆ ಅಲ್ಲಿ ಹೊಳ್ಯಾಗೆ
ಇನ್ನ ಏನೇ ರಿಸಲ್ಟ್ ರೀ ಬಂದಿಲ್ಲ ರೀ ನಾ ಫೈನಲ್ ರಿಸಲ್ಟ್.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಂಗೆ ಅಡ್ವಾನ್ಸ್ ಹೇಳಪ್ಲೇನೆ ಅಲ್ಲಿ, ಯಾಕಂದ್ರೆ ಇವ ಎಲ್ಲಿ ಯಾವ ಇಡ್ತಾನೆ ಗೊತ್ತೇ ಆಗಲ್ಲ.
ರಿಸಲ್ಟ್ ಹೇಳ್ತೀವಿ ಆಮೇಲೆ, ಹೇಳ್ತೀವಿ ಆಮೇಲೆ.
ಹಂಗಾಗಿ ನೀವು ನಂಬಪ್ಲಿಲ್ಲ.
ನಂಬೇಡ ನಂಬೇಡ.
ಹಾಂ ಆಮೇಲೆ ಅಂದ್ರೆ ಆದ್ರೂ ಸ್ವಲ್ಪ
ಅಂದ್ರೂ ಮನುಷ್ಯ ಭಾರಿ ಹಾಟ್ಲಿ ಮನುಷ್ಯ. ಹಾಂ ಹಾಲಿನಂಥ ಮನ್ಸು ಮಾರಿ.
ಮತ್ತಲ್ಲಿ ಹೊಳ್ಯಾಗೇನೋ ಒಂದು ಕಿಲೋಮೀಟ್ರ್ ಹೊಳಗೇನ ಹಾಂ ಟ್ರೆಕ್ಕಿಂಗ್ ಅದಾತ.
ಟ್ರೆಕ್ಕಿಂಗ್ ಅದಂತ.
ಭಾರಿ ಕೇಳಕ್ಕೆ ಅಡ್ವೆಂಚರ್ ಅನ್ಸ್ಲತ್ತ. ಅಲ್ಲಿ ಹೋಗಿ ನಿಮ್ಗೆ ಪೂರಾ ತೋರಿಸ್ತೀನಿ.
ನೀ ಗಾಳಿಗೆ ಹಾರಂಗ್ ಕಾಣತ್ ನಂಗೆ ಯಾಕೊಂದು.
ಕಾಲ್ ತೆಗಿನಿ. ಹಾ ಬೇಡ,
ಕಾಲ್ ಹಿಂಗಡ ಏ ಹೆಂಗ ಸ್ವಲ್ಪ ಅಂಕ ಪಿಕಪ್ ಟಾಪ್ ಮೇಲೆ
ಇಟ್ಟಿಡಮ್ ಸ್ವಲ್ಪ ಕೈ ಮಾಡ್ರಣ. ಇದು ಭಾರಿ ಟೈಮ್ ಪಾಸ್ ಮಾಡಿದ್ವಿ ಅಂತ.
ಹೆಂಗ ಅನ್ಸತ್ತ?
ಅಸಲಿ ಕ್ರೇಜ್ ಇದು.
ಹಾ
ಅವ್ನು ಅವನು ಬೆಂಜ್ ಗಾಡಿ ಹಡಸ್ತ್ರಿ ಬೇಕಾದ್ರೆ.
ಬೆಂಚ ಬೇಡು ಎಲ್ಲ ಹಡಸ್ತ ಹಳ್ಳ್ಯಾಗಲ್ಲಿ
ಇಲ್ಲಿ ಇದು
ನಮ್ ಚಿಕ್ಕಪ್ಪ ಕ್ಯಾಶ್ ಹಿಡಿತಾನ.
ಯವ್ವ ಯವ್ವ ಯವ್ವ
ಒಗದ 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 ಒಗದ
ಒಗದ ಒಗದ ಒಗದ ಒಗದ.
ಬಾಗದ
ತರ್ಬೋ ಅಣ್ಣ ತರ್ಬೋ
ಏ ಬೈ ತೋ ಬೈ ವಿಡೋ
ತರ್ಬೋ ಅಣ್ಣ.
ಹ್ಮ್ ಹ್ಮ್ ಭಾರಿ ಅದ್ಲ.
ಗ್ರೀನ್ ಹೆಂಗಂದ.
ಸೊ ಅಲ್ಲೇನು ಕಾಣತ್ತಲ್ಲ ಗುಡಿ, ಅದೇ ಈ ಸಣ್ಣ ಚಂದ್ರಲಾಂಬ ಪರಮೇಶ್ವರಿ ಗುಡಿ. ಓ ಈಗೆಲ್ಲ ಅಲ್ಲಿ ಹೋಗ್ಬೇಕಲ್ಲ ಗುರು ಬ್ರಿಡ್ಜ.
ಹಾ
ಓ ಈಗ ಅಲ್ಲಿ ಒಂದು ಇಲ್ಲಿದೊಂದು ಎರಡು ಕಿಲೋಮೀಟರ್ ಅಂತದ ಬ್ರಿಡ್ಜ. ಆ ಬ್ರಿಡ್ಜ್ ಮೇಲೆ ಹೋಗಿ ಮತ್ತೆ ಹೊಳ್ಯಾಗ ಒಂದು ತ್ಯಾಕಡಿ ಮೊಬೈಲ್ ತ್ಯಾಕಡಿ ಪೂರಾ ಅಡ್ವೆಂಚರ್ ನಡ್ಕೋತ ಹೋಗೋದ ಹೊಳ್ಯಾಗ ಒಂದು ಕಿಲೋಮೀಟರ್.
ಗಾಡಿ ತೊಗೊಂಡ
ಹೆಂಗದ ವೈಬ್ ವೈಬ್.
ಏ ನೆಕ್ಸ್ಟ್ ಲೆವೆಲ್.
ಹಾಂ
ನಂದೂರ
ಅವಾಗ ನಾವು ಟೆಂತ್ ಇದ್ದೇವಪ್ಪ.
ಹಾ
ನಮ್ಮ ಅಫ್ಜಲ್ಪುರದಿಂದ ಆನೂರು ಜೀಪ್ ಇರ್ತೀವಿ.
ಹಾ
ಮ್ಯಾಗ ಕೂತ್ ಹೋಗೋದೇ ಹವಾ, ಸೀಟ್ ಇದ್ರೆ ಬೇಗಪ್ಲೆ ಮ್ಯಾಗ ಕೊಡೋದು.
ಹಾ ಇಲ್ಲ ಮತ್ತೆ ಯಾ ನಮೂನಿ ಫೀಲ್ ಅದ ನೋಡಿದ್ರ.
ಭಾರಿ ಫೀಲ್ ನಾವು ಅವಾಗ.
ಸ್ವಲ್ಪ ಡ್ರೈವರ್ ಮೇಲೆ ಜರ ನಂಬಿಕೆ ಇಡ್ಬೇಕು.
ಬರೀ ಇಂಥದೆಯಾ.
ಎಗರ್ತಂದ್ರೆ ಎಗರದೇ ಬಿಟ್ಟ.
ಹಾ ಪೂರಾ
ಕ್ಲಾಸ್ ಒಂದು ಹತ್ತು ಹದಿನೈದು ಇಪ್ಪತ್ತು ಇಪ್ಪತ್ತೈದು ಮಂದಿ ಊಟ ಗೀಟ ಮಾಡ್ತೀವಿ. ನೋಡ್ರಿ ಹೆಂಗದ ಪ್ಲೇಸ್.
ಬತ್ ನೋಡಿ ಹೊಳಿ
ವಾ ಬೈ ಅಲ್ಲಿ ನೋಡು ಬೈ, ಜಾಗ ಹೆಂಗದ
ಅವನು ಶಿವಮೊಗ್ಗ ಆ ಕಡೆ ಆ ಸೈಡ್ ಹೋದಂಗ ಅನ್ಸ್ಬತ್ತು.
ಹಂಗೆ ಫೀಲ್ ಅದ ನನಗೆ.
ಇಲ್ಲ, ಈ ಕಡೆ ಸೈಡಿಗೆ ಹಚ್ಲತ್ತಾರ. ಇಲ್ಲಿ ನಡ್ಕೋತ ಹೋಗ್ಬೇಕು.
ಹಾ
ಒಂದು ಕಿಲೋಮೀಟ್ರ ನೀರಾಗ ನಡಿಬೇಕಾ?
ಹಾ ನೀರಾಗ. ಹಾ ನೀನ್ ನಡ್ಕೋತ ಹೋಗ, ಆ ಕಡೆ ದಂಡಿ ದಾಟೋದ ಕಡೆ.
ಹೊಳಿ ಕಾಣಿಸ್ತಲ್ಲ ಅಲ್ಲೇ ಇದ್ರು.
ಏನ್ರ ರೋಪ್ ಗೀಪ್ ಅದ?
ರೋಪ್ ಇಲ್ಲ, ರಿವರ್ ಅದ.
ಬಟ್ಟೆ ಬಿಚ್ಚ ನಡ್ಕೋತಬೇಕಾ?
ಇಲ್ಲ, ಚಡ್ಡಿ ಬನ್ನಿ ಮೇಲೆ ನಡೆದ್ರೆ ನಡೀತದ. ಏ ಇನ್ನ ಹಿಂಗೆ ಹೋಗ್ತದ ಆಯ್ತಣ್ಣ. ಓ ಜೀವ ಬಾಯಿಗೆ ಬಂದಂಗ ಆಗಿತ್ತಲ್ಲ ಮರೆ.